ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಆತ್ಮೀಯರೇ, ಒಂದಲ್ಪ ಜನರಿಗೆ ನಿಧಿಯ ಆಸೆ. ನಮ್ಮ ಜಮೀನಿನಲ್ಲಿ ನಿಧಿ ಇದೆ, ಅದನ್ನು ತೆಗೆಯಲು ಸಾಧ್ಯನಾ ಎಂದು ಕೇಳುವವರಿದ್ದಾರೆ. ನಮ್ಮ ಜಮೀನಿನಲ್ಲಿ ಹಲವು ಮಂತ್ರವಾದಿಗಳು ಬಂದು ಹೇಳುತ್ತಾರೆ, ನಿನ್ನ ಜಮೀನಿನ ಆ ಬದಿಯಲ್ಲಿ ನಿಧಿ ಇದೆ ಅಥವಾ ಮಧ್ಯದಲ್ಲಿದೆ ಎಂದು. ನಾವು ಒಮ್ಮೆಲೆ ಶ್ರೀಮಂತನಾಗಬಹುದೆಂಬ ಆಸೆಯಿಂದ ಸಿಕ್ಕ ಮಂತ್ರವಾದಿಗಳನ್ನು ತಂದು ಇರುವ ದುಡ್ಡು ಖರ್ಚು ಮಾಡಿ ಕೈ ತೊಳೆದುಕೊಳ್ಳುವ ಅದೆಷ್ಟೋ ಮಂದಿ ನಮ್ಮ ಕಣ್ಣ ಮುಂದೆ ಕಾಣಲು ಸಾಧ್ಯ. ನಿಧಿ ಸಿಕ್ಕಿಬಿಟ್ರೆ ಮತ್ತೆ ನಮಗೆ ಕೆಲಸ ಮಾಡುವ ಅವಶ್ಯಕತೆ ಇಲ್ಲ. ನಮ್ಮ ಮನಸ್ಸಿನಲ್ಲಿ ಹಲವು ರೀತಿಯ ಆಸೆ ಆಕಾಂಕ್ಷೆಗಳು ಮೊಳಕೆ ಹೊಡೆಯಲು ಶುರುವಾಗುತ್ತದೆ. ಯಾರೋ ಹೇಳಿದ ಮಾತು ಕೇಳಿ ಅಲ್ಲಿಂದ ಇಲ್ಲಿಂದ ಸಿಕ್ಕ ಸಿಕ್ಕವರಿಂದ ಸಾಲ ಮಾಡಿ ನಿಧಿ ಅಗೆಯಲು ಶುರು ಮಾಡುತ್ತಾರೆ. ನಿಧಿ ಎಂದರೆ ಏನು? ನಿಧಿ ಎಂದರೆ ಪುರಾತನ ಕಾಲದಲ್ಲಿ ಊರ ಅರಸರು, ಜೈನರು, ಬ್ರಾಹ್ಮಣರು ಇವರು ಉಪಯೋಗಿಸುತ್ತಿದ್ದ ಚಿನ್ನದ ನಾಣ್ಯ, ಚಿನ್ನದ ಸರ, ಚಿನ್ನದಿಂದ ತಯಾರಿಸಲಾದ ಹಲವು ರೀತಿಯ ಆಭರಣಗಳು. ನಿಧಿ ಎಂಬುದು ಇದೆ, ಅದು ಸತ್ಯವಾದದ್ದೇ. ಒಂದು ಭೂಮಿಯಲ್ಲಿ ನಿಧಿ ಇದ್ದರೆ ಅಷ್ಟು ಸುಲಭದಲ್ಲಿ ಅಗೆದು ತೆಗೆಯಲು ಸಾಧ್ಯವಿಲ್ಲ. ಪುರಾತನ ಕಾಲದಲ್ಲಿ ಅದನ್ನು ಗುಂಡಿ ತೆಗೆದು ಹೂತು ಇಟ್ಟದ್ದಾಗಿದೆ. ಕಾರಣ ಶತ್ರುಗಳ ದಾಳಿಯಿಂದ ಭಯದಿಂದ. ಈ ಆಧುನಿಕ ಕಾಲದ ರೀತಿಯಲ್ಲಿ ಇರುವಂತೆ ಬ್ಯಾಂಕ್ ಲಾಕರ್ ಇತರ ಸೌಲಭ್ಯಗಳು ಪುರಾತನ ಕಾಲದಲ್ಲಿ ಇರಲಿಲ್ಲ. ಆ ಪುರಾತನ ಕಾಲದಲ್ಲಿ ಲಾಕರ್ ಸಿಸ್ಟಮ್ ಭೂಮಿ ಗುಂಡಿ ಮಾಡಿ ಅದರೊಳಗೆ ಭದ್ರವಾಗಿ ಇಡುವುದಾಗಿದೆ. ಅವತ್ತಿನ ಸಂಪ್ರದಾಯ ಅವರ ಜಮೀನಿನಲ್ಲಿ ಎಲ್ಲಿಯಾದರೂ ಒಂದು ಕಡೆ ಗುಂಡಿ ತೆಗೆದು ಇಟ್ಟು ಶತ್ರುಗಳ ಭಯದಿಂದ ಅಥವಾ ಬ್ರಿಟಿಷರ ಭಯದಿಂದ ಓಡಿ ಹೋಗಿ ಪುನಃ ಬಂದು ಎಲ್ಲಿ ಇಟ್ಟದ್ದು ಎಂದು ತಿಳಿಯದೆ ಬಾಕಿಯಾದಂತಹ ವಸ್ತುಗಳಾಗಿರುತ್ತದೆ. ಅದು ಒಂದೊಂದು ಜಮೀನಿನಲ್ಲಿ ಕಾಣಲು ಸಾಧ್ಯ. ಅದು ತೆಗೆಯಲು ಅಷ್ಟು ಸುಲಭವಲ್ಲ. ಅದು ನಮಗೆ ಹಲಾಲಾದ ಸಂಪತ್ತಲ್ಲ, ಕಾರಣ ನಾವು ಕಷ್ಟಪಟ್ಟು ಸಂಪಾದಿಸಿದ ಸಂಪತ್ತಲ್ಲ. ಇನ್ನು ಜಮೀನಿನಲ್ಲಿ ಇದೆ ಎಂದು ಊಹಿಸಿ, ಆದರೂ ಅದನ್ನು ತೆಗೆಯಲು ಅಷ್ಟು ಸುಲಭವಲ್ಲ. ಇದರಿಂದ ಹಲವರು ವಂಚಿತರಾಗಿರುತ್ತಾರೆ. ಅಲ್ಲಿ ಬಂದು ಗುಂಡಿ ತೆಗೆದು ಇದಕ್ಕೆ ಪೂಜೆ ಮಾಡಬೇಕು, ಅದಕ್ಕೆ ಆ ಕರ್ಮ ಮಾಡಬೇಕು, ಈ ಕರ್ಮ ಮಾಡಬೇಕು ಎಂದೆಲ್ಲ ಹೇಳಿ, ಇಲ್ಲ ಅಂದರೆ ಮನುಷ್ಯನ ರಕ್ತ ಕೊಡಬೇಕು. ಅದೆಷ್ಟೋ ಈ ಒಂದು ನಿಧಿಯ ಆಸೆಯಿಂದ ಮನುಷ್ಯನ ಜೀವನವನ್ನು ಬಲಿಕೊಟ್ಟ ಉದಾಹರಣೆ ನಮ್ಮ ಮುಂದೆ ಇದೆ.
ಪೂಜೆ ಇನ್ನಿತರ ಕರ್ಮ ಮಾಡಿ ಎರಡು ಮೂರು ಗುಂಡಿ ತೆಗೆದು ಕಡೆಗೆ ಆ ಮಂತ್ರವಾದಿಗಳು ಹೇಳುವ ಮಾತು, ಇಲ್ಲಿ ಇದ್ದ ನಿಧಿಯನ್ನು ಈ ಭೂಮಿಯಲ್ಲಿರುವ ದುಷ್ಟಶಕ್ತಿ ಭೂಮಿಯ ಆಳಕ್ಕೆ ಎಳೆದುಕೊಂಡು ಹೋಯಿತು ಎಂದು ಹೇಳಿ ಕೈ ತೊಳೆದು ಹೋಗುತ್ತಾರೆ. ಇವನು 2-3 ಲಕ್ಷ ನೀರಿಗೆ ಹಾಕಿದಂತಾಯಿತು. ಈ ತರದ ವಂಚನೆಗೆ ಬಲಿಯಾಗದಿರಿ. ಇವನ ಮನಸ್ಸಲ್ಲಿರುವುದು 2 ಲಕ್ಷ ಹೋದರೇನು, ಕೋಟಿ ಕೋಟಿ ಸಂಪತ್ತು ಸಿಗುವುದಲ್ವಾ ಎಂಬ ಆಸೆಯಿಂದ ಸಾಲ ಸೋಲ ಮಾಡಿ ಮಂತ್ರವಾದಿಗಳು ಹೇಳುವ ರೀತಿಯಲ್ಲಿ ಆ ಪೂಜೆ ಈ ಪೂಜೆ ಮಾಡಿಸಿ ಇವನಿಂದ ಲಕ್ಷ ಲಕ್ಷ ಹಣ ಪಡೆದು ಅವರು ಪರಾರಿಯಾಗುತ್ತಾರೆ. ಕಡೆಗೆ ಇವನು ಸಾಲಗಾರನಾಗುತ್ತಾನೆ. ಏನು ವಿಪರ್ಯಾಸ! ಸಂಪತ್ತು ಇದರಲ್ಲಿರುವ ಒಂದು ಆಸೆ, ಇದು ಮನುಷ್ಯನ ತೊಬಇಯ್ಯತ್ತಾಗಿರುತ್ತದೆ, ಜೀವನದ ಒಂದು ಶೈಲಿಯಾಗಿರುತ್ತದೆ, ಸಾಧಾರಣ ಮನುಷ್ಯನಲ್ಲಿರುವ ಒಂದು ಗುಣ. ಅದರಿಂದಾಗಿದೆ ಇಂತಹ ಒಂದೊಂದು ಗುಂಡಿಗೆ ಹೋಗಿ ಜನರು ಬೀಳುವುದು. ನಿಧಿ ನಿಮ್ಮ ಭೂಮಿಯಲ್ಲಿದ್ದರೆ ನಿಮಗೆ ಸಿಗಬೇಕು ಎಂದು ಅಲ್ಲಾಹು ನಿಶ್ಚಯಿಸಿದ್ದರೆ ಅಲ್ಲಾಹು ನಿಮಗೆ ಖಂಡಿತ ತೋರಿಸಿಕೊಡುವನು. ನಮಗೆ ಅರ್ಹತೆ ಅಲ್ಲದ ಸಂಪತ್ತನ್ನು ಹುಡುಕಿ ಹೋಗುವ ಅವಶ್ಯಕತೆ ಇಲ್ಲ. ನಮಗೆ ಸಿಗಬೇಕೆಂಬ ಅಲ್ಲಾಹನ ತೀರ್ಮಾನ ಇದ್ದರೆ ಅದು ನಮ್ಮನ್ನು ಹುಡುಕಿ ಬರುತ್ತದೆ. ಆ ತರ ಲಭಿಸಿದ ಜನರು ಎಷ್ಟೋ ಇದ್ದಾರೆ. ಈ ತರ ಪೂಜೆ ಇನ್ನಿತರ ಕರ್ಮ ಮಾಡದೆ ಅವರ ಕೈ ಸೇರಿದ ಅದೆಷ್ಟೋ ಜನ ಇದ್ದಾರೆ. ಈ ತರ ಕರ್ಮ ಮಾಡಿ ವಂಚಿತರಾಗಬೇಡಿ. ಭೂಮಿಯಲ್ಲಿ ನಿಧಿ ಇರುವುದು ಸತ್ಯವಾಗಿದೆ, ಅದರಲ್ಲಿ ಯಾರಿಗೂ ಸಂಶಯ ಬೇಡ. ಈ ಒಂದು ನಿಧಿ ಜಾಸ್ತಿಯಾಗಿ ಕಾಣಲು ಸಿಗುವುದು ನಮ್ಮ ರಾಜ್ಯವಾದ ಕರ್ನಾಟಕದ ಹಲವು ಕಡೆಯಾಗಿದೆ. ಹಲವು ಕಡೆ ಈ ಭೂಮಿ ನೀನು ತೆಗೆದುಕೋ, ಇಲ್ಲಿ ನಿಧಿ ಇದೆ ಎಂದು ನಂಬಿಸಿ ಈ ತರ ಭೂಮಿ ಮಾರಾಟ ಮಾಡುವ ಅದೆಷ್ಟೋ ಜನರು ಇದ್ದಾರೆ. ಈ ವಂಚನೆಗಳಲ್ಲಿ ಬೀಳದಿರಿ. ಅಲ್ಲಾಹು ನಿನಗೆ ಸಂಪತ್ತು ಕೊಡಲು ಉದ್ದೇಶಿಸಿದ್ದರೆ ಅಲ್ಲಾಹು ಯಾವ ರೀತಿಯಲ್ಲಾದರೂ ಕೊಟ್ಟೇ ಕೊಡುತ್ತಾನೆ, ಸಂಶಯ ಬೇಡ. ಖೈರುಂ ಶರ್ರುಂ ಮಿನಲ್ಲಾಹಿ ತಾಲ. ಇದು ನೆನಪಿದ್ದರೆ ಸಾಕು, ಇದರ ಹಿಂದೆ ನಾವು ಹೋಗಲಾರೆವು. ಹಲವರು ನಮ್ಮಲ್ಲಿ ಕೇಳುತ್ತಾರೆ, ನಮ್ಮ ಮನೆಯ ಒಳಗೆ ತೂತು ಬಿದ್ದಿದೆ, ಗುಂಡಿಯಾಗಿದೆ, ಗೋಡೆ ಬಿರುಕು ಬಿಟ್ಟಿದೆ, ಜಮೀನಿನಲ್ಲಿ ನಾಗರಹಾವು ಸಂಚಾರ ಮಾಡುತ್ತದೆ, ನಮ್ಮ ತೋಟದಲ್ಲಿ ಹಲಸಿನ ಮರದ ಸುತ್ತ ಹಾವು ಸುತ್ತುತ್ತಾ ಇದೆ, ಇಲ್ಲಿ ಏನಾದರೂ ನಿಧಿ ಇದೆಯಾ ಎಂದು ಕೇಳುವವರಿದ್ದಾರೆ. ಪುರಾತನ ಗ್ರಂಥಗಳಲ್ಲಿ ಒಂದಲ್ಪ ಸೂಚನೆಗಳು ಕೊಟ್ಟದ್ದನ್ನು ಕಾಣಬಹುದು. ನಿಧಿ ಇರುವ ಭೂಮಿಯ ಕುರಿತು ನಿಧಿ ಅತ್ಯಧಿಕವಾಗಿ ಕಂಡದ್ದು ಸಿಕ್ಕಿದ್ದು ಈ ನಮ್ಮ ಭಾರತ ದೇಶದಲ್ಲಾಗಿರುತ್ತದೆ. ಪುರಾತನ ಗ್ರಂಥಗಳಲ್ಲಿ ಹೇಳಿದಂತೆ ನಿಧಿ ಇರುವ ಜಾಗದಲ್ಲಿ ಇಂತಹ ಕುರುಹುಗಳು ಕಾಣಲು ಸಾಧ್ಯ. ಇನ್ನು ಈ ಪುರಾತನ ಗ್ರಂಥದಲ್ಲಿ ಹೇಳಿದಂತೆ ಹಲವು ರೀತಿಯ ಕುರುಹುಗಳು ಇದ್ದರೆ ಅಲ್ಲಿ ನಿಧಿ ಇರಬೇಕೆಂಬುದು ಕಡ್ಡಾಯವಲ್ಲ.
ಏನಾಗಿದೆ ಪುರಾತನ ಗ್ರಂಥಗಳಲ್ಲಿ ಹೇಳಿದ ಸೂಚನೆಗಳು? ಆ ಭೂಮಿಯಲ್ಲಿ ಮಳೆಯ ಅವಶ್ಯಕತೆ ಇಲ್ಲ. ಮಳೆ ಇದ್ದರೂ ಇಲ್ಲದಿದ್ದರೂ ಅಲ್ಲಿ ನೀರಿನ ಒಂದು ಅಂಶ ಇರುತ್ತದೆ. ಅಲ್ಲಿ ಒಣ ಮಣ್ಣಲ್ಲ ಇರುವುದು, ನೆನೆದ ಮಣ್ಣು ಆಗಿರುತ್ತದೆ, ಚಂಡಿ ಇರುವಂತಹ ಮಣ್ಣು ಆಗಿರುತ್ತದೆ. ಎರಡನೆಯದಾಗಿ, ಅಲ್ಲಿ ಕಪ್ಪು ನಾಗರಹಾವು ಕಾಣಲು ಸಾಧ್ಯ. ಕಪ್ಪಾಗಿರುವ ನಾಗರಹಾವು ಕಾಣಲು ಸಾಧ್ಯ. ಅದಲ್ಲದಿದ್ದರೆ ಅದರ ಚರ್ಮ ಸುಲಿದ ರೀತಿಯಲ್ಲಿ ಕಾಣಲು ಸಾಧ್ಯ. ಒಂದು ಎರಡು ಸಲ ಅಲ್ಲ, ಹಲವು ಸಲ ನಾಗರ ಹಾವು ನಮಗೆ ಅಲ್ಲಿ ಕಾಣಲು ಸಾಧ್ಯವಾದರೆ ಅಲ್ಲಿ ಈ ವಸ್ತು ಕಾಣಲು ಸಾಧ್ಯತೆ ಇದೆ. ಇನ್ನು ಮೂರನೆಯದಾಗಿ, ಆ ಭೂಮಿಯಲ್ಲಿ ಯಾವಾಗಲೂ ತಾವರೆ ಹೂವಿನ ಒಂದು ಪರಿಮಳ ಬೀಸುವ ರೀತಿಯಲ್ಲಿ ನಮಗೆ ಫೀಲ್ ಆಗಬಹುದು. ಆವಾಗ ಭೂಮಿಯಲ್ಲಿ ಪುರಾತನ ಕಾಲದಲ್ಲಿ ಯಾರಾದರೂ ಹೂತು ಇಟ್ಟ ನಿಧಿ ಇರುವ ಸಾಧ್ಯತೆ ಇದೆ. ಅಥವಾ ನಾಗವನ್ನು ಕಾವಲು ನಿಲ್ಲಿಸಿದ ಈ ಒಂದು ನಿಧಿ ಆ ಭೂಮಿಯಲ್ಲಿ ಇರಲು ಸಾಧ್ಯತೆ ಇದೆ. ಹಾಗೇನಾದರೂ ನಾಗನನ್ನು ಕಾವಲು ಮಾಡಿ ಹೂತಿಟ್ಟ ನಿಧಿ, ಅದನ್ನು ಹೊರಗೆ ತೆಗೆಯಲು ಅಷ್ಟು ಸುಲಭದಲ್ಲಿ ಸಾಧ್ಯವಿಲ್ಲ. ಅದರ ಹಿಂದೆ ಹೋಗಿ ನಿಮ್ಮ ಹಣ ಕಳೆದುಕೊಳ್ಳಬೇಡಿ. ಅದನ್ನು ನಾವು ತೆಗೆದುಕೊಡುತ್ತೇವೆ, ಅದಕ್ಕೆ ಆ ಪೂಜೆ ಈ ಪೂಜೆ ಮಾಡಿದರೆ ತೆಗೆಯಬಹುದು ಯಾರು ಹೇಳಿದರು. ಇಂತಹ ವಂಚನೆಗೆ ನೀವು ಬಲಿಯಾಗದಿರಿ. ನಿನಗೆ ಸಿಗಲು ಭಾಗ್ಯವಿದ್ದರೆ ಅದು ತಾನಾಗಿಯೇ ಸಿಗುತ್ತದೆ, ಸಂಶಯ ಬೇಡ. ಆ ಭೂಮಿಯಲ್ಲಿ ಇರುವ ನಿಧಿ ಅದು ನಿನಗೆ ಇರುವುದಾದರೆ ಯಾವ ನಾಗವನ್ನು ಕಾವಲು ಮಾಡಿ ಇಟ್ಟರೂ ಅದು ನಿನಗೆ ಸಿಕ್ಕೇ ಸಿಗುತ್ತದೆ. ಅಲ್ಲಾಹು ನಿನ್ನ ಕೈ ಸೇರಿಸುವ, ಅದರಲ್ಲಿ ಯಾವ ಸಂಶಯ ಬೇಡ. ನಾಲ್ಕನೆಯದಾಗಿ, ಅಲ್ಲಿ ಪಕ್ಷಿಗಳ ಸಾಮೀಪ್ಯ. ಯಾವಾಗಲೂ ಆ ಒಂದು ಜಾಗದಲ್ಲಿ ಹಲವು ತರದ ಪಕ್ಷಿಗಳು ಬಂದು ಗುಂಪಾಗಿ ಅಲ್ಲಿ ಬಂದು ಇರುವುದು ಕಾಣಲು ಸಾಧ್ಯ. ಈ ಒಂದು ಸಂಶಯ ಇರುವ ಭೂಮಿಯಲ್ಲಿ ನಾಗರ ಹಾವುಗಳು ಪರಸ್ಪರ ಲೈಂಗಿಕತೆಯಲ್ಲಿ ತೊಡಗಿಕೊಳ್ಳುವುದು, ಮೃಗ ಪಕ್ಷಿಗಳು ಲೈಂಗಿಕತೆಯಲ್ಲಿ ತೊಡಗಿಕೊಳ್ಳುವುದು, ಇನ್ನು ಆ ಒಂದು ಜಾಗದಲ್ಲಿ ಮರಗಳು ಸಸ್ಯಗಳು ಹಸಿರಾಗಿ ಕಾಣುವುದು, ಮಳೆ ಇದ್ದರೂ ಇಲ್ಲದಿದ್ದರೂ ಎಲ್ಲ ಟೈಮ್ ಒಂದೇ ತರ. ಈ ತರದ ಭೂಮಿಯಲ್ಲಿ ನಿಧಿ ಇದೆ ಎಂದು ಪುರಾತನ ಗ್ರಂಥಗಳಲ್ಲಿ ಹೇಳಲ್ಪಟ್ಟಿದೆ. ಇನ್ನು ಈ ಹೇಳಿದ ಎಲ್ಲಾ ಸೂಚನೆ ಆ ಭೂಮಿಯಲ್ಲಿ ಇದೆ ಎಂದು ಆ ಭೂಮಿಯನ್ನು ಅಗೆಯಲು ಹೋಗದಿರಿ. ಕಾರಣ, ನಮಗೆ ಲಭಿಸಲು ಭಾಗ್ಯ ಇದ್ದರೆ ಅದು ತಾನಾಗಿಯೇ ತನ್ನ ಕೈ ಸೇರುತ್ತದೆ. ನಿಧಿ ಇದ್ದರೆ ನಿಧಿ ಇದರ ಹಿಂದೆ ಬಿದ್ದು ನಿಮ್ಮ ಜೀವನ ಹಾಳು ಮಾಡದಿರಿ. ಯಾವುದಾದರೂ ಮಂತ್ರವಾದಿಗಳು ಹೇಳಿದ್ದನ್ನು ಕೇಳಿ ಪೂಜೆ ಪುರಸ್ಕಾರ ಮಾಡಿ ನಿಮ್ಮ ಹಣವನ್ನು ದುರುಪಯೋಗ ಮಾಡದಿರಿ. ಇದು ಕಾನೂನು ರೀತಿಯಲ್ಲಿ ಅಪರಾಧವಾಗಿದೆ.
ನಿನಗೆ ಆ ಒಂದು ನಿಧಿ ಸಿಗಲು ವಿಧಿ ಭಾಗ್ಯ ಇದ್ದರೆ ಖಂಡಿತವಾಗಿ ನಿನ್ನ ಕೈ ಸೇರುತ್ತದೆ. ಇದರ ಹಿಂದೆ ಹೋಗಿ ನಿಮ್ಮ ಜೀವನ ಹಾಳು ಮಾಡದಿರಿ. ಆ ಒಂದು ನಿಧಿ ಯಾರಿಗೆ ಅರ್ಹತೆ ಇರುವರೋ ಅವರಿಗೆ ಖಂಡಿತವಾಗಿ ಅವರ ಕೈ ಸೇರುತ್ತದೆ. ಆದುದರಿಂದ ಈ ಒಂದು ನಿಧಿಯ ಹಿಂದೆ ಹೋಗಿ ನಿಮ್ಮ ಜೀವನವನ್ನು ಹಾಳು ಮಾಡದಿರಿ. ಕಾರಣ ಒಂದನೆಯದು, ಅದು ಕಾನೂನು ಬಾಹಿರವಾಗಿದೆ, ಕಾನೂನು ರೀತಿಯಲ್ಲಿ ಅದು ಅಪರಾಧವಾಗಿದೆ. ನಿಧಿ ಇದೆ, ಅದು ಇದೆ ಅಂತೇಳಿ ಅದರ ಹಿಂದೆ ಹೋಗಿ ನಿಮ್ಮ ಜೀವನವನ್ನು ಹಾಳು ಮಾಡದೆ, ಸಾಲಗಾರರಾಗದೆ ನೆಮ್ಮದಿಯಿಂದ ಇರಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.